ಕೋಲಾರದ ರಹಮತ್ ನಗರದಲ್ಲಿ ಮೌಲಾನಾ ಆಜಾದ್ ಶಾಲೆ ಪ್ರಾರಂಭಿಸಲು ಪೂರ್ವಭಾವಿ ಸಭೆಯಲ್ಲಿ ತೀರ್ಮಾನ. ಸರ್ಕಾರದ ಆದೇಶದಂತೆ ನಗರದ ರಹಮತ್ ನಗರದಲ್ಲಿ ನೂತನ ಮೌಲಾನಾ ಆಜಾದ್ ಶಾಲೆ ಪ್ರಾರಂಭಿಸಲು ಜಿಲ್ಲಾ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಕಚೇರಿಯಲ್ಲಿ ಬುಧವಾರ ನಡೆದ ಪೂರ್ವಭಾವಿ ಸಭೆಯಲ್ಲಿ ತೀರ್ಮಾನ ಕೈಗೊಳ್ಳಲಾಯಿತು. ಸರ್ಕಾರ ಕೋಲಾರ ನಗರದಲ್ಲಿ ಮೌಲಾನಾ ಆಜಾದ್ ಶಾಲೆ ಪ್ರಾರಂಭಿಸಲು ಅನುಮೋದನೆ ನೀಡಿರುವ ಹಿನ್ನೆಲೆಯಲ್ಲಿ ಅಲ್ಪಸಂಖ್ಯಾತರ ಸಮುದಾಯದ ಮುಖಂಡರು, ಮುಖ್ಯಮಂತ್ರಿಗಳ 15 ಅಂಶಗಳ ಕಾರ್ಯಕ್ರಮದ ಸದಸ್ಯರು, ರಾಜ್ಯ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದ ನಿರ್ದೇಶಕ ಅಬ್ದುಲ್ ಕಯ್ಯೂಮ್, ಕೂಡ ಅಧ್ಯಕ್ಷ ಮೊಹಮ್ಮದ್ ಹನೀಫ್ ಹಾಗೂ ನಗರಸಭೆ ಸದಸ್ಯರು, ಇಲಾಖೆಯ ಅಧಿಕಾರಿಗಳು ಸಭೆಯಲ್ಲಿ ನೂತನ ಶಾಲೆ ಪ್ರಾರಂಭಿಸಲು ಕಟ್ಟಡವನ್ನು ಬಾಡಿಗೆಗೆ ಪಡೆಯುವ ಬಗ್ಗೆ, ದಾಖಲಾತಿ ಮಾಡಿಸುವ ಬಗ್ಗೆ ಹಾಗೂ ಇಲಾಖೆಯಲ್ಲಿ ದೊರೆಯುವ ಸೌಲಭ್ಯಗಳ ಬಗ್ಗೆ ಅಲ್ಪಸಂಖ್ಯಾತ ಸಮುದಾಯದ ಜನತೆಯಲ್ಲಿ ಜಾಗೃತಿ ಮೂಡಿಸುವ ಬಗ್ಗೆ ಚರ್ಚೆ ಮಾಡಲಾಯಿತು. ಸಭೆ ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಜಿಲ್ಲಾ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಜಿಲ್ಲಾ ಅಧಿಕಾರಿ ಎಂ ಮೈಲೇರಪ್ಪ, ಸರ್ಕಾರ ಮೌಲಾನಾ ಆಜಾದ್ ಶಾಲೆ ಪ್ರಾರಂಭ ಮಾಡಿ ಶಾಲೆಯಲ್ಲಿ 6ನೇ ತರಗತಿಯಿಂದ 10ನೇ ತರಗತಿಯವರೆಗೆ ಇಂಗ್ಲಿಷ್ ಭಾಷೆಯಲ್ಲಿ ಬೋಧನೆ ಮಾಡಲು ಆದೇಶ ನೀಡಿದ್ದು, ಸದ್ಯದಲ್ಲೇ ಶಾಲೆ ಪ್ರಾರಂಭ ಮಾಡಲಾಗುತ್ತದೆ. ಶಾಲೆಗೆ ಅಲ್ಪಸಂಖ್ಯಾತ ಸಮುದಾಯಗಳ ಪೋಷಕರು ತಮ್ಮ ಮಕ್ಕಳನ್ನು ಹೆಚ್ಚಿಗೆ ದಾಖಲು ಮಾಡುವ ಮೂಲಕ ಅನುಕೂಲ ಪಡೆದುಕೊಳ್ಳಬೇಕೆಂದು ಮನವಿ ಮಾಡಿದರು. ತಾಲೂಕಿನ ಗಾಜಲದಿನ್ನೆಯಲ್ಲಿರುವ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ವಸತಿ ಶಾಲೆ ಹಾಗೂ ಅಲ್ಪಸಂಖ್ಯಾತರ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳಲ್ಲಿ 2025-26ನೇ ಸಾಲಿನ 6ರಿಂದ 12ನೇ ತರಗತಿಯವರೆಗೆ ದಾಖಲಾತಿಗಳು ಈಗಾಗಲೇ ಪ್ರಾರಂಭವಾಗಿದ್ದು, ಇದರ ಪ್ರಯೋಜನ ಪಡೆದುಕೊಳ್ಳಬಹುದೆಂದು ಅವರು ತಿಳಿಸಿದರು. ಮೆಹಬೂಬ್. ಪೂರ್ವಭಾವಿ ಸಭೆಯಲ್ಲಿ ರಾಜ್ಯ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದ ನಿರ್ದೇಶಕ ಅಬ್ದುಲ್ ಕಯೂಂ, ಕೂಡ ಅಧ್ಯಕ್ಷ ಮೊಹಮ್ಮದ್ ಹನೀಫ್, ನಗರಸಭೆ ಸದಸ್ಯರುಗಳಾದ ಬಾಬ್ಜಾನ್ ಕಮರ್, ಮಾಜಿ ಸದಸ್ಯರುಗಳಾದ ಮೊಹಮ್ಮದ್ ಜಾಫರ್ ಸಾಬ್, ಪ್ರಜಾ ಸೈಫ್ ಸಾದಿಕ್, ಮುಖಂಡರುಗಳಾದ ಶಬೀರ್, ಮೆಹಬೂಬ್, ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ವಸತಿ ಶಾಲೆಯ ಪ್ರಾಂಶುಪಾಲರಾದ ಮಹದೇವ್ ಕೇನ್ ಮುಂತಾದವರು ಉಪಸ್ಥಿತರಿದ್ದರು.
ಜಿಲ್ಲೆಗೆ ಹೊಸದಾಗಿ ಕೋಲಾರ ನಗರದಲ್ಲಿರ್ತಕ್ಕಂಥ ಒಂದು ಮೌಲಾನಾ ಶಾಲೆ ಇದೆ, ಮೌಲಾನಾ ಆಜಾದ್ ಶಾಲೆ ಕೋಲಾರ. ಅದೇ ರೀತಿಯಾಗಿ ಮತ್ತೊಂದು ಶಾಲೆ ಈಗ ಪ್ರಾರಂಭ ಆಗ್ತದೆ ಸರ್ಕಾರದಿಂದ. ಆ ಒಂದು ಶಾಲೆ ಕೂಡ ಮೌಲಾನಾ ಆಜಾದ್ ಶಾಲೆ ಆಂಗ್ಲ ಮಾಧ್ಯಮ. ಈ ಒಂದು ಶಾಲೆಯನ್ನು ಘನ ಸರ್ಕಾರ ಈ ವರ್ಷ ಬಜೆಟ್ನಲ್ಲಿ ಘೋಷಿಸಿರುವಂತೆ ಪ್ರಾರಂಭ ಮಾಡಿದ್ದಾರೆ. ಅದಕ್ಕೆ ಸರ್ಕಾರ ಅನುಮೋದನೆ ನೀಡಿದೆ. ಆ ಒಂದು ನಿಟ್ಟಿನಲ್ಲಿ ಈ ದಿನ ನಾವು ಸಭೆಯನ್ನು ಕರೆದು ಆ ಒಂದು ಶಾಲೆಯನ್ನು ಎಲ್ಲಿ ಪ್ರಾರಂಭ ಮಾಡಬೇಕು, ಆ ಜಾಗವನ್ನು ಗುರುತಿಸಿ ಆ ಒಂದು ಶಾಲೆಗೆ 6ನೇ ತರಗತಿಗೆ ವಿದ್ಯಾರ್ಥಿಗಳನ್ನು ದಾಖಲಾತಿ ಮಾಡಿಕೊಳ್ಳುವ ಸಲುವಾಗಿ ಈ ದಿನ ನಾವು ನಮ್ಮ ಇಲಾಖೆಯಲ್ಲಿ ಇರ್ತಕ್ಕಂಥ ನಮ್ಮ ಕೂಡ ಸಂಘದ ಅಧ್ಯಕ್ಷರು ಹನೀಫ್ ಸಾರು ಮತ್ತು ಕೈಮ್ ಸಾಹೇಬರು ಮತ್ತು ಮಾನ್ಯ ಪ್ರಧಾನಮಂತ್ರಿ 15 ಕಾರ್ಯಕ್ರಮದ NGOsಗಳನ್ನು ಕರೆದು ಈ ಶಾಲೆಗಳಿಗೆ ದಾಖಲಾತಿ ಮಾಡುವ ಸಲುವಾಗಿ ಮತ್ತು ಆ ಶಾಲೆಯನ್ನು ಪ್ರಾರಂಭ ಮಾಡುವ ಸಲುವಾಗಿ ಸಭೆಯನ್ನು ಕರೆದಿದ್ದೀವಿ. ಈ ಸಭೆಯಲ್ಲಿ ಎಲ್ಲರೂ ಭಾಗವಹಿಸಿ ಆ ಒಂದು ಶಾಲೆಯ ಜಾಗವನ್ನು ಗುರುತಿಸಿ ಆ ಒಂದು ಶಾಲೆಗೆ ಎಲ್ಲರೂ ಸೇರಿ 6ನೇ ತರಗತಿಗೆ ವಿದ್ಯಾರ್ಥಿಗಳನ್ನು ನಾವು ಅಡ್ಮಿಷನ್ ಮಾಡಿಸ್ತೀವಿ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ಸಭೆಯಲ್ಲಿ ಬಂದಿರತಕ್ಕಂಥ ಅಲ್ಪಸಂಖ್ಯಾತ ಸಮುದಾಯದ ಮುಖಂಡರುಗಳು ಮತ್ತು NGO ಸಂಸ್ಥೆಗಳು ಕೂಡ ಬಂದು ಅವರು ಕೂಡ ಇಲಾಖೆಗೆ ಹೊಸದಾಗಿ ಆಗಿರ್ತಕ್ಕಂಥ ಶಾಲೆಗೆ ನಾವು ದಾಖಲಾತಿ ಮಾಡಿಕೊಡ್ತೀವಿ ಅಂತಕ್ಕಂಥ ಮಾಹಿತಿ ನೀಡಿದ್ದಾರೆ. ಹಾಗಾಗಿ ನಾವು ಎಲ್ಲರಿಗೂ ನಾವು ಸಹಕಾರ ನೀಡ್ತೀವಿ ಅಂತಕ್ಕಂಥ ನಿರೀಕ್ಷೆಯನ್ನು ನಾವು ಹೊಂದಿಕೊಂಡು ನಾವು ಈ ಒಂದು ಶಾಲೆಯನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಈ ಒಂದು ಮಾಹಿತಿಯನ್ನು ಎಲ್ಲರಿಗೂ ತಿಳಿಸಿ ಈ ಒಂದು ತಿಂಗಳಲ್ಲಿ ಕೂಡ ನಾವು ಶಾಲೆ ಪ್ರಾರಂಭ ಮಾಡ್ತೀವಿ.
आज हमारे डिस्ट्रिक्ट माइनॉरिटी ऑफिस से एक प्रोग्राम रखा गया। इसके अंदर हमारे जनाब अनारप्पा साहब, डिस्ट्रिक्ट ऑफिसर, तमाम टाउन के मोतबर लीडर्स को, काउंसलर को, सबको और NGOs को बुलाया गया, क्योंकि रहमत नगर में एक मौलाना अबू कलाम आज़ाद स्कूल ओपन हो रही है, छठवीं क्लास से लेकर SLC तक। वहाँ पर अभी हमारे को जगह नहीं है, मगर अभी भाड़े को लेके हम काम स्टार्ट करेंगे। छठवीं से लेकर SLC तक ये साल हम शुरू करेंगे। अगले नेक्स्ट आगे दिनों में एक जगह गवर्नमेंट की किधर भी देख के एक बिल्डिंग बनाएंगे और बिल्डिंग बनाने के बाद एक क्लास से लेकर PUC तक वहाँ पर स्टार्ट करेंगे। इसके बारे में तमाम ये हमारे कोलार के लोगों को मालूमात के लिए और रहमत नगर, मिल्लत नगर जो वहाँ पर करीब 40,000 पॉपुलेशन है, वहाँ एक स्कूल की, माइनॉरिटी स्कूल की ज़रूरत है, मौलाना अबू कलाम आज़ाद की स्कूल ज़रूरत है। ये सब जो है ना, इसके अंदर सॉक्स से लेकर, शू से लेकर, खाने से लेकर, यूनिफॉर्म से लेकर सब चीज़ यहाँ पर मुफ्त है, कोई फीस देने की ज़रूरत नहीं। मेहरबानी फरमा कर यहाँ अभी स्कूल चंद दिनों में स्टार्ट होने वाली है। तमाम लोगों से हम गुजारिश करते हैं कि वहाँ के लोगों को जो भी अपने बच्चों को जमाना चाहते हैं, वो मेहरबानी से लगा कर जमाइए। इसके अंदर कोई खर्च नहीं है आपको। बुक्स से लेकर, यूनिफॉर्म से लेकर, फीस से लेकर सब पूरा मुफ्त है आपको। और एजुकेशन भी एकदम अच्छे से अच्छा एजुकेशन दिया जाता है। यहाँ पर क्वालिफाइड टीचर्स को रखा जाता है। सबसे पहले जो है ना, क्वालिफाइड टीचर्स को और इंग्लिश मीडियम पढ़ाया जाता है। इसलिए मैं आप तमाम कोलार के लोगों से और ख़ासकर रहमत नगर के, मिल्लत नगर के, अजीज़ नगर के और तुम्हारे बीड़ी कॉलोनी के, वहाँ पर जितने भी हमारे मुसलमान आए हैं, मैं उनसे गुजारिश करता हूँ, अपील करता हूँ, ये एक अच्छा सुनहरी मौका है। यहाँ पर आप मेहरबानी से अपने बच्चों को एडमिशन कराए। अगर आप एडमिशन नहीं कराए तो वो स्कूल कैंसिल हो सकती है। इमीडिएट आप वहाँ पर एडमिशन कराइए, सब आपको मुफ्त है, फ्री है। आगे चलकर इसकी एजुकेशन एक कॉलेज के तौर पर वहाँ पर जाएगी। मैं आप फिर से एक बार आप तमाम लोगों को मैं गुजारिश करता हूँ, वहाँ पर अपने बच्चों को दाखिला करें और कामयाब करें।
सर, कितने क्लास तक, कितने सर ये क्लास तक?
अभी जो है ना, 6 क्लास से लेकर एसएलसी तक है।
और एक बार।
अगले जाकर एलकेजी से लेकर पीयूसी तक हो जाए।
ಸರ್, ಇಲ್ಲಿ ನಮ್ಮ ಕ್ಲಾಕ್ ಟವರ್ನಲ್ಲಿ ಮೌಲಾನಾ ಸ್ಕೂಲ್ ಇದೆ. ಸಿಕ್ಸ್ತ್ ಕ್ಲಾಸ್ಗೆ ತುಂಬ ಡಿಮಾಂಡ್ ಆಗಿಬಿಟ್ಟಿದೆ. ಯಾಕಂದರೆ ನೀವು ಇಷ್ಟೊಂದು ಕಮ್ಮಿ ಇರೋ ಕೊಟ್ಟಿರೋದು ಕಮ್ಮಿ, 60, 60 ಕೊಟ್ಟಿರೋದು. ಆಲ್ರೆಡಿ ಅಲ್ಲಿ 20 ಜನ ಬಂದು ವಾಪಸ್ ಹೋಗಿದ್ದಾರೆ. ಅಷ್ಟು ಆ್ಯಕ್ಚುಲಿ ನಾವು ಹೋಗಿದ್ದೆ ಅಲ್ಲಿ ಯಾರು ಅಡ್ಮಿಷನ್ ಮಾಡೋಕ್ಕೆ.
ಅದು ಕೂಡ ಸಾಹೇಬರಿಗೆ ನಾವು ಕೇಳಿದ್ದೀವಿ. ಈ ಸಲ ಗೌರ್ಮೆಂಟ್ಗೆ ಬರೆದು ಎಕ್ಸ್ಟೆಂಡ್ ಮಾಡಿ ತಿರ್ಗಾ 60ಕ್ಕೆ ಮತ್ತು 60 ತಗೋಬೇಕು ಅಂತ ಹೇಳ್ಬಿಟ್ಟು ಎಕ್ಸ್ಟೆಂಡ್
ಹೌದಾ? ಯಾಕಂದರೆ ನಮ್ಮ ಪಕ್ಕದಲ್ಲಿಗೂ ಎಲ್ಲರಿಗೂ ಗೊತ್ತಿರೋದು ವಿಷಯ ಅದು. ಯಾಕೆಂದ್ರೆ ಆ ಕಡೆ ಜಾಸ್ತಿ ಇರೋದು, ಅಲ್ಲಿ ಜಾಸ್ತಿ ಜನ ಇರೋದಕ್ಕೆ ಅಲ್ಲಿ ಸ್ವಲ್ಪ ದಯವಿಟ್ಟು ಅದರಲ್ಲಿ
ಪ್ರಸ್ತಾವನೆ ಸಲ್ಲಿಸೋಣ.
ಅದು ಇಮಿಡಿಯೇಟ್ ಅದು ರಿಪೋರ್ಟ್ ಕಳಿಸ್ತಾರೆ ಗೌರ್ಮೆಂಟ್. ಕಳಿಸ್ಬಿಟ್ಟು ನೆಕ್ಸ್ಟ್ ಇಯರ್ವರೆಗೂ ನಿಮಗೆ ಆದೇಶ ಬರುತ್ತೆ ಅದು.
Okay.
Okay sir.
Thank you.